Mercely's coffee ice cream. ಹ್ಮ್ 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 ಆಹಾ, ಅದ್ಭುತ ಇದೆ ಸರ್, ನಿಜ ನಿಜಕ್ಕೂ ಅದ್ಭುತ.
ಅಲ್ವಾ?
ಹಾ, ಆಹಾ ಸರ್, ನಂಗೆ ಇದ್ರಲ್ಲೂ ಅದೇ ಫೀಲ್ ಆಗ್ತಾ ಇದೆ.
ಕಾಫಿ ಪ್ರಿಯರಿಗೆ
ನಾವು ತಿಂದ ಮೇಲೆ ನನಗೆ ಅದು ಏನೋ ಒಂದು ಇದು ಸಿಗುತ್ತಲ್ಲ, ಅದು ಬಹಳ ಇಷ್ಟ ಆಯ್ತು. ಅದು ಕರಗಿದ ಮೇಲೆ ಬಹಳ ಇಷ್ಟ ಆಯ್ತು ಸರ್. ಇದು
ಕಾಫಿದು ಬಿಸಿ ಆದಾಗ ಮೇಲ್ಗಡೆ ಅದರದ್ದು ಕೆನೆ ಬರ್ತಾ, ಇದರಲ್ಲಿಯೂ ಅದೇ ಥರ ಕೆನೆ ಇದೆ.
ಕೆನೆ ತರ ಬರುತ್ತಲ್ಲ, ಹಾ ಹೌದು, ಸೇಮ್ ಸೇಮ್ ಫೀಲ್ ಬರ್ತಾ ಇದೆ. ಹೌದು. ಹೆಸರೇನು? ಐಸ್ ಕ್ರೀಮ್ ಚೆನ್ನಾಗಿದೆಯಾ? ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮಂಗಳೂರಿನ ಬಲ್ಲಾಳ್ ಬಾಗಲ್ಲಿದ್ದೇನೆ. ಇಲ್ಲಿ ಮರ್ಸಿಲಿಸ್ ಕೆಫೆ ಅಂತ. ಸಾಮಾನ್ಯವಾಗಿ ನಾನು ಹಳೆಯ ಹೋಟೆಲ್ಗಳು ಅಥವಾ ಪಾರಂಪರಿಕ ಆಹಾರವನ್ನೇ ನಾನು ವಿಡಿಯೋ ಮಾಡೋದು ಅಥವಾ ತಿನ್ನೋದು. ಆದರೆ ಇವತ್ತು ಆಹಾರದ ಜಗತ್ತೇ ಬದಲಾಗಿದೆ. ಸೊ ಇವತ್ತೀಗ ಒಂದು ನಮ್ಮ ಉಡುಪಿಯವರೇ, ನಮ್ಮ ಪ್ರಭಾಕರ್ ನಾಯಕ್ ಅವರು, ಅಮ್ಮುಂಜೆ ಪ್ರಭಾಕರ್ ನಾಯಕ್ ಅವರು. ಸೊ ಹಿಂದೆ ಇವರ ಉಡುಪಿಯ ಆಹಾರ ಟ್ರೇಡರ್ಸ್ ವಿಡಿಯೋ ಮಾಡಿದ್ದೆ, ಅದು ಲಕ್ಷಾಂತರ ಜನ ಇಷ್ಟಪಟ್ಟಿದ್ರಿ. ಸೊ ಅದನ್ನ ನೋಡಿದ್ರಿ ಅಥವಾ ಅವರ ಅಂಗಡಿಗಳಿಗೂ ಹೋಗಿದ್ರಿ. ಸೊ ಈಗ ಇವರದ್ದು ಇಲ್ಲಿ ಒಂದು ವಿಶೇಷವಾದಂತಹ ಒಂದು ಐಸ್ ಕ್ರೀಮು ಮತ್ತು ಬೇರೆ ಬೇರೆ ಆಧುನಿಕ ಆಹಾರಗಳಿರುವಂತಹ ಒಂದು ಹೋಟೆಲ್.
ಯಾವಾಗಲೂ ಮುಂಚಿನಿಂದ ಸಹ ನನಗೆ ಜನರಿಗೆ ಒಂದು ಒಳ್ಳೆ ಕಾಂಪಿಟೇಟಿವ್ ರೇಟಲ್ಲಿ ಒಳ್ಳೆ ಐಟಮ್ ಕೊಡಬೇಕು ಅಂತೇಳಿ ಬಹಳ ಮನಸ್ಸಿತ್ತು. ಮಂಗಳೂರು ಬಂದು ಐಸ್ ಕ್ರೀಮ್ ಕ್ಯಾಪಿಟಲ್ ಅಂತೀವಿ ನಾವು. ಬಟ್ ಇವತ್ತಿನವರೆಗೂ ತುಂಬ ಕಂಪನಿ ಇದ್ದಾವೆ. ನಾವು ಯಾರಿಗೂ ನಮ್ಮ ಕಾಂಪಿಟೇಟರನ್ನು ಹಾಳು ಅಂತ ಹೇಳುವುದಿಲ್ಲ. ಆದರೆ ನಮ್ಮದು ಐಸ್ ಕ್ರೀಮ್ ಅತಿ ಉತ್ತಮ ಐಸ್ ಕ್ರೀಮ್. ಯಾಕಂತ ಹೇಳಿದರೆ, ಒಂದನೇದಾಗಿ hundred percent milk base, second no added flavours, no added colours, synthetic colour ಆಗಲಿ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಆಗಲಿ ಇಲ್ಲ, hundred percent source from nature.
ಹಾ
ಇಪ್ಪತ್ತೆಂಟು ವೆರೈಟಿ ಐಸ್ ಕ್ರೀಮ್ ಇದೆ ನಮ್ಮಲ್ಲಿ, ಅದರಲ್ಲಿ ಎಲ್ಲ ಫ್ರೂಟ್ ಬೇಸ್.
ಹಾ ಹಾ
ಇದರಲ್ಲಿ ಇನ್ನೊಂದು ಬಹಳ ಪ್ರಾಮುಖ್ಯವಾದ ವಿಷಯ ಏನಂತ ಹೇಳಿದರೆ, ಎಲ್ಲ ಐಸ್ ಕ್ರೀಮಲ್ಲಿ ಪ್ರೀಬಯೋಟಿಕ್ ಮತ್ತು ಪ್ರೋಬಯೋಟಿಕ್ ಅಂತೇಳಿ ಇನ್ಫ್ಯೂಸ್ ಆಗಿದೆ ಮೆಡಿಸಿನ್. ಇದು ನಮ್ಮ ಗಟ್ ಹೆಲ್ತಿಗೆ ಬಹಳ ಒಳ್ಳೆಯದು. ಗಟ್ ಹೆಲ್ತ್ ಅಂದರೆ ಜೀರ್ಣಶಕ್ತಿ. ಜೀರ್ಣಶಕ್ತಿಗೆ ಕಮ್ಮಿ ಇದ್ದರೆ ಕೆಲವೊಮ್ಮೆ ಡಾಕ್ಟ್ರು ಪ್ರೋಬಯೋಟಿಕ್ ಮತ್ತು ಪ್ರೀಬಯೋಟಿಕ್ ಮೆಡಿಸಿನ್ ತಗೊಳ್ಳಿ ಅಥವಾ ಟ್ಯಾಬ್ಲೆಟ್ ತಗೊಳ್ಳಿ ಅಂತ ಔಷಧಿ ಅಂಗಡಿಗೆ ಕಳಿಸ್ತಾರೆ. ಇದರಲ್ಲಿ ನಮ್ಮಲ್ಲಿ ಆ ಥರ ಏನೂ ಇಲ್ಲ. ನೀವು ಖಾಲಿ ಐಸ್ ಕ್ರೀಮ್ ತಿನ್ನಿ, ನಿಮ್ಮ ಆರೋಗ್ಯ ತುಂಬ ಒಳ್ಳೆಯದಿರ್ತದೆ.
ನನಗಿವರು ಉದ್ಯಮಿ ಎನ್ನುವುದಕ್ಕಿಂತ ರಾಘಣ್ಣನ ಮೂಲಕ ಇವರು ಪರಿಚಯ ಆಗಿದ್ದು. ಇವರಿಗೀಗ ಅರವತ್ಮೂರು ವರ್ಷ ಪ್ರಾಯ. ಇವತ್ತಿಗೂ ಕೂಡ ಹಿಮಾಲಯ ಅಂತ ಇಲ್ಲ, ಯಾವ ಕಣಿವೆ ಅಂತ ಇಲ್ಲ. ಸೊ ಬುಲೆಟ್ ಅನ್ನ ಇಟ್ಟುಕೊಂಡು ರೈಡಿ ಎಲ್ಲ ಹೋಗ್ತಾರೆ. ಇವರದ್ದೇ ಒಂದು ತಂಡ ಇದೆ.
ಗ್ರೂಪ್ ಇದೆ,
ಸೊ ಅದರ ಜೊತೆಗೆ ಒಂದು ಉದ್ಯಮ ಅಂತ. ಸೊ ಅರವತ್ಮೂರು ವರ್ಷದಲ್ಲಿ ನಮ್ಗೆಲ್ರಿಗೂ ಇವರು ಪ್ರೇರಣೆ. ಸೊ ಈಗ ಮರ್ಸಿಲಿಸ್ ಐಸ್ ಕ್ರೀಮ್ ಅನ್ನ ಟೇಸ್ಟ್ ಮಾಡೋಣ. ಇಲ್ಲಿ ಹದಿನೆಂಟು ಬಗೆ ಇದೆ. ನನಗೆ ಎಲ್ಲವನ್ನೂ ಟೇಸ್ಟ್ ಮಾಡಬೇಕು ಅಂತ ಆಸೆ. ಕೆಲವೊಂದನ್ನು ಮಾಡೋಣ ಅಲ್ವಾ ಸರ್? ಸರ್ ತುಂಬಾ ಸ್ಪೆಷಲ್, ಆ ಸ್ಪೆಷಲ್ಲು ಯಾವುದಿದೆ?
ಎಲ್ಲ ಮಾಡಿ. ನಮ್ಮಲ್ಲಿ ಹೈಯೆಸ್ಟ್ ಎಕ್ಸ್ಪೆನ್ಸಿವ್ ಐಸ್ ಕ್ರೀಮ್ ಬಂದು
ಹಾ
ಸ್ಟ್ರಾಬೆರಿ ಚೀಸ್ ಕೇಕ್ ಅಂತ.
ಆ ಸ್ಟ್ರಾಬೆರಿ ಚೀಸ್ ಕೇಕ್ ಅಂತ.
ಹೌದು, ಅದು ಮರ್ಸಿಲೀಸಲ್ಲಿ ಬಂದು ಹೈಯೆಸ್ಟ್ ಎಕ್ಸ್ಪೆನ್ಸಿವ್ ಐಸ್ ಕ್ರೀಮ್ ಅದು.
ಹಾ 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 ಓಕೆ ಓಕೆ ಹಾ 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 ಸರ್, ಇಲ್ಲಿರುವ ಈ ಐಸ್ ಕ್ರೀಮ್ಗಳ ಕಲ್ಲರು ಕೂಡ ನ್ಯಾಚುರಲ್ ಆಗಿ ನ್ಯಾಚುರಲ್ ಕಲರ್ ಅಲ್ವಾ?
ಅದನ್ನೇ ನೀವು ಫಸ್ಟಿಗೆ ಟೇಸ್ಟ್ ಮಾಡಿ. ಇದೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್
ಹಾ ಸೊ ನಾವು ಇಷ್ಟೇ ಹದಿನೆಂಟು ಐಸ್ ಕ್ರೀಮ್ ಇರೋದ್ರಿಂದ ಇದೇ ರೀತಿ ಒಂದೊಂದೇ ಸ್ಪೂನು ಟ್ರೈ ಮಾಡೋಣ. ಹ್ಮ್ ಚೆನ್ನಾಗಿದೆ.
ಚೀಸಿದು ಫ್ಲೇವರ್ ಬರ್ತದೆ, ಸ್ವಲ್ಪ ಹುಳಿ ಇದೆ.
ಹೌದು ಹೌದು, ಹುಳಿ ಬರುತ್ತೆ. ಹಾ
ನ್ಯಾಚುರಲ್ ಸ್ಟ್ರಾಬೆರಿ ಬಂದು ಹುಳಿಯೇ ಬರೋದು.
ಹಾ
ಅದಕ್ಕೆ ಸಕ್ಕರೆ ಎಲ್ಲ ಹಾಕಿ ಸಿಹಿ ಮಾಡಿ ಪಿಂಕ್ ಮಾಡಿ ಕೊಡ್ತಾರೆ.
ಹಾ ಸರ್, ನಂಗೀಗ ಅದು ಕರಗಿದ ಮೇಲೆ ಅದೊಂದು ಪ್ಲೆಷರ್ ಸಿಗ್ತಾ ಇದೆಯಲ್ಲ ಸರ್, ನಂಗೆ ಅದು ಬಹಳ ಇಷ್ಟ ಆಯ್ತು ಸರ್.
ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್. ಹಾಂ, ಅದನ್ನು ನೀವು ಎಕ್ಸ್ಪೀರಿಯನ್ಸ್ ಇಲ್ಲೇ ಮಾಡಬೇಕು
ಹೌದು, ನನಗಿನ್ನು ಬೇರೆ ಅದನ್ನೇ ತಿನ್ಬೇಕು ಅಂತ ಆಸೆ ಆಗ್ತಿದೆ, ಬಟ್ ಬೇರೆ ಒಂಚೂರು ನೋಡೋಣ.
ಸರ್. ನಾನು ನಿಮಗೆ ನಿಮಗೆ ಕಾಫಿ ಇಷ್ಟನಾ?
ಹಾ ಎಸ್, ಇಷ್ಟ.
ಕಾಫಿ ಒಮ್ಮೆ ಟೇಸ್ಟ್ ಮಾಡಿ ನೀವು
ಹಾ ಸೊ ಇದು coffee, Mercely's coffee ice cream. ಹ್ಮ್ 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 ಆಹಾ, ಅದ್ಭುತ ಇದೆ ಸರ್, ನಿಜ ನಿಜಕ್ಕೂ ಅದ್ಭುತ.
ಅಲ್ವಾ?
ಹಾ ಆಹಾ ಸರ್, ನಂಗೆ ಇದ್ರಲ್ಲೂ ಅದೇ ಫೀಲ್ ಆಗ್ತಾ ಇದೆ.
ಕಾಫಿ ಪ್ರಿಯರಿಗೆ
ನಾವು ತಿಂದ ಮೇಲೆ ನನಗೆ ಅದು ಏನೋ ಒಂದು ಇದು ಸಿಗುತ್ತಲ್ಲ, ಅದು ಬಹಳ ಇಷ್ಟ ಆಯ್ತು. ಅದು ಕರಗಿದ ಮೇಲೆ ಬಹಳ ಇಷ್ಟ ಆಯ್ತು ಸರ್. ಇದು
ಕಾಫಿದು ಬಿಸಿ ಆದಾಗ ಮೇಲ್ಗಡೆ ಅದರದ್ದು ಕೆನೆ ಬರ್ತಾ, ಇದರಲ್ಲಿಯೂ ಅದೇ ಥರ ಕೆನೆ ಇದೆ.
ಕೆನೆ ತರ ಬರುತ್ತಲ್ಲ, ಹಾ ಹೌದು, ಸೇಮ್ ಸೇಮ್ ಫೀಲ್ ಬರ್ತಾ ಇದೆ. ಹೌದು.
ಟೆಂಡರ್ ಕೊಕೊನಟ್ ಅದು.
ಹಾ, ಟೆಂಡರ್ ಕೊಕೊನಟ್ ಕೊಡಿ. ಮತ್ತೆ ನಂಗೆ ಸೀತಾಫಲ ತುಂಬಾ ಇಷ್ಟ, ಅದಿದೆಯಾ?
ಸೀತಾಫಲ ಇಲ್ಲಿ ಉಂಟು.
ಆಗ ನಾನು ಬೇರೆದನ್ನ ಕಂಪೇರ್ ಮಾಡ್ಲಿಕ್ಕೂ ಆಗುತ್ತೆ.
ಹ್ಞೂ,
ಹಾ, ಸೀತಾಫಲದ ತುಂಡು ಕೂಡ ಸಿಗುತ್ತಲ್ಲ ಅದರಲ್ಲೇ.
ಹೌದು ಹೌದು, ನೋಡಿ
ಸೊ ಇದು ನನ್ನ ಇಷ್ಟದ ಫ್ಲೇವರು ಸೀತಾಫಲ. ಸರ್, ಸೀತಾಫಲದ ತುಂಡೇ ಇದೆಯಲ್ಲ, ಆಹಾ ಇದೆ.
ಸೀತಾಫಲವೇ ತಿಂದಾಗೆ ಆಗುದಿಲ್ಲ.
ಅದರದ್ದು ಒಂದು ಅದು ಏನು ಹೇಳ್ತೀವಿ, ಅದು ಒಗರೊಗರು ತರ ಏನೋ ಸಿಗುತ್ತಲ್ಲ, ಅದು ಅದು ತುಂಬಾ ಚೆನ್ನಾಗಿದೆ ಸರ್. ಸರ್ ನಂಗೆ ಇದು ಮಾತ್ರ ಇನ್ನೊಂದು ಒಂದು ಇದು ಬೇಕು. ಮತ್ತೊಮ್ಮೆ ಸೀತಾಫಲ. ಹ್ಮ್ ನಿಜ ಸರ್, ನೀವು ಹೇಳಿದ ಅದು ಆ ಕ್ವಾಲಿಟಿ ಇದೆಯಲ್ಲ, ಮಂಗಳೂರು ಐಸ್ ಕ್ರೀಮ್ಗಳ ಕ್ಯಾಪಿಟಲ್ ಹೌದು, ಆದರೆ ಇದನ್ನು ಕೂಡ ಪ್ರತಿಯೊಬ್ಬರು ಟೇಸ್ಟ್ ಮಾಡಬೇಕು. ನಿಜಕ್ಕೂ ತುಂಬ ವೆರೈಟಿ ಇದೆ, ಆದರೆ ನಾನು ಹೊರಗಡೆಯೂ ತಿಂದು ಬಂದಿರೋದ್ರಿಂದ ನನಗೆ ಇದಾಗ್ತಾ ಇಲ್ಲ. ಆದರೆ ಸೀತಾಫಲ ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
Passion fruit, kiwi, orange,
Passion fruit, kiwi, ಆಮೇಲೆ ಹೇಳ್ತಾ ಹೋಗಿ sir, ನಾನು ಇನ್ನು ಯಾವ್ದಾದ್ರು ಒಂದು ತಿಂತೇನೆ.
jackfruit,
Jack fruit, ಸರ್, ನಿಮ್ಮ ಇದರ ಜಾಕ್ ಫ್ರೂಟ್ ಅನ್ನು ನೋಡೋಣ. ಸೊ ನಾವೀಗ ಬೇರೆ ಬೇರೆ ಐಸ್ ಕ್ರೀಮ್ ಪ್ರೊಡ್ಯೂಸರ್ಸ್ಗಳು ಇದನ್ನ ಜಾಕ್ ಫ್ರೂಟ್ ಇದನ್ನ ಮಾಡ್ತಾರೆ, ಇದು ಹೇಗಿದೆ ಅಂತ ನೋಡೋಣ.
Jack fruit, jack fruit
so ಆಮೇಲೆ ಇಲ್ಲಿ ನಾನು ಟ್ರೈ ಮಾಡಿರೋದು ಸರ್, ಇದು ಏನು ಹೇಳ್ತಾರೆ ಅಂತ ಹೇಳಿದ್ರಿ? ಇದು strawberry.
cheese cake,
Okay, strawberry cheese cake try ಮಾಡಿದೆ, ಕಾಫಿ ಟ್ರೈ ಮಾಡಿದೆ, ಸೀತಾಫಲ್ ಟ್ರೈ ಮಾಡಿದೆ, ಆಮೇಲೆ ಈಗ Jack fruit.
jack fruit.
ಹ್ಮ್ ಆಹಾ, ನಿಜಕ್ಕೂ ಇದು ನಾನು ಕ್ಯಾಮ್ರಾ ಇಲ್ಲ ಅಂತಾನೆ ತಿಳ್ಕೊಳ್ಳಿ, ಅದ್ಭುತ ಇದೆ ಸರ್.
ಸರ್, ಪಾರ್ಟಿ ಆರ್ಡ್ರಿಗೆ ಒಮ್ಮೊಮ್ಮೆ ಒಂದೊಂದು ಸಾವಿರ ಕಪ್ಪು ಹೋಗ್ತದೆ.
ಹಾ, ಒಂದೊಂದು ಸಾವಿರ ಕಪ್ ಅಲ್ಲ
ಜಾಕ್ ಫ್ರೂಟ್ ಅದೇ ಬೇಕು ಅಂತೇಳಿ.
ಸರ್. ನನಗೆ ಇದು ಇದು ಯಾವ ರೀತಿ ಇದು ಅಂದ್ರೆ, ನಮ್ಗೀಗ ಹಲಸಿನಲ್ಲೂ ಕೂಡ ಬೇರೆ ಬೇರೆ ವೆರೈಟಿ ಇದೆಯಲ್ಲ, ಅದರಲ್ಲಿ ತುಂಬ ಸ್ವೀಟ್, ನಮ್ಗೆ ಅಪರೂಪಕ್ಕೆ ತುಂಬ ಸ್ವೀಟ್ ಇದೊಂದು ಸಿಗುತ್ತೆ, ಆ ರೀತಿಯ ಒಂದು ಇದಿದೆ ಸರ್ ಇದರಲ್ಲಿ.
ಹೌದು, ಸ್ವೀಟ್
ಸರ್ ನನಗೆ ಆಗದಿಂದನೂ ಕೂಡ ಎಲ್ಲ ಐಸ್ ಕ್ರೀಮ್ ತಿಂದಾಗ್ಲೂ ಕೂಡ ನನಗೆ ಸಕ್ಕರೆ ವಿಷಯದಲ್ಲಿ ಯಾಕೋ ನನಗೆ ತುಂಬ ಇದು, ಅಂದ್ರೆ ಬೇರೆದೆಲ್ಲ ತಿನ್ನುವಾಗ ಇದು ಸಕ್ಕರೆನೇ ತಿಂತಾ ಇದ್ದೇವೆ ಅಂತ, ಬಟ್ ಇದು ನನಗೆ ಸಿಹಿ ಸಕ್ಕರೆ ಹಾಕಿದ್ರು ಕೂಡ ನನಗೆ ಸಕ್ಕರೆ ಅಂತ ಅನಿಸ್ತಾನೆ ಇಲ್ಲ. ಸೊ ಅದೇನು ನ್ಯಾಚುರಲ್ಲೇ ಸಿಹಿಯನ್ನ ಇದು ತೆಗೆದಿರುವ ಹಾಗೆ ಇದೆ ಸರ್. ನೀವು ಈಗ ಇಲ್ಲಿ ಈ ರೀತಿ ಸ್ಕೂಪ್ ಅಲ್ಲದೆ ಬೇರೆ ರೀತಿಯ ಇದನ್ನ ಕೊಡ್ತೀರಾ? ಐಸ್ ಕ್ರೀಮ್ ಅಲ್ಲಿ ಬೇರೆ ವೆರೈಟಿಗಳೆಲ್ಲ ಇದೆಯಾ?
ಬೇರೆ ನಾವು ಸ್ಪೆಷಲ್ ಸಂಡೆ ಮಾಡಿ ಕೊಡ್ತೇವೆ, ಫಲೂಡ ಮಾಡ್ತೇವೆ.
ಹಾ ಹಾ
ಫಲೂಡ ಯೂಶ್ವಲಿ ಎಲ್ಲರೂ ಅದಕ್ಕೆ ಹಾಲು ಹಾಕಿ, ಅದಕ್ಕೆ ನೀರು ಹಾಕಿ, ಸಕ್ಕರೆ ನೀರು ಹಾಕಿ ಎಲ್ಲ ಏನೋ ಮಾಡಿ ಎಲ್ಲ ಕೊಡ್ತಾರೆ.
ಹಾ
ಬಟ್ ನಾವಿಲ್ಲಿ ಎಂತ ಮಾಡ್ತೇವೆ ಅಂತೇಳಿ, ನಮ್ಮದು ಒಂದು ಪ್ಯೂರ್ ಐಸ್ ಕ್ರೀಮಲ್ಲೇ ನಾವೊಂದು ಫಲೂಡ ಮಾಡಿ ಕೊಡ್ತೇವೆ.
ಹಾ ಈಗ ಚಿಕ್ಕು ಐಸ್ ಕ್ರೀಮು ಚೆನ್ನಾಗಿದೆ ಸರ್, ಎಲ್ಲವೂ ಚೆನ್ನಾಗಿದೆ.
ಮಂಗಳೂರು ಜನತೆ ಅದನ್ನು ಎಕ್ಸೆಪ್ಟ್ ಮಾಡಿದ್ದಾರೆ ಅಂತೇಳಿ ಖುಷಿ ಆಗ್ತದೆ.
ಹೌದು ಹೌದು. ಅಂದ್ರೆ ಮಂಗಳೂರಿನ ಜನತೆ, ಇದು ಮಂಗಳೂರು ಐಸ್ ಕ್ರೀಮ್ ಕ್ಯಾಪಿಟಲ್ ಅಂತ ಇದ್ರೂ ಕೂಡ ಹೊಸತು ಏನೇ ಬಂದರೂ ಕೂಡ ಅಕ್ಸೆಪ್ಟ್ ಮಾಡ್ತಾರೆ, ಮತ್ತೆ ಕ್ವಾಲಿಟಿಯನ್ನು ಬಯಸ್ತಾರೆ ಅಂತ.
ಅದೇ ಅದೇ hundred hundred percent hundred percent ಆ ಕ್ವಾಲಿಟಿ ಇರ್ಲಿಕ್ಕೆ ಹೋಗಿ ನಾವು ಇದು ಏಳನೇ ಪಾರ್ಲರ್ ಮಂಗಳೂರಲ್ಲಿ, ಎರಡನೇದು.
ಹಾ ಹಾ
ಟೋಟಲ್ ಏಳು ಪಾರ್ಲರ್ ಆಯಿತು ನಮ್ಮದು, ಏಳು ಆಯಿತು ಈಗ.
ಹಾ ಒಟ್ಟು ಏ ಹಾ ಒಟ್ಟು ಏಳು ಪಾರ್ಲರ್ ಇದೆ. ಹಾ ಹಾ ಎರಡು.
ಹೌದು, ಮಂಗಳೂರಲ್ಲಿ ಎರಡಿದೆ, ಮಂಗಳೂರು ಇದು ಎರಡನೇ ಪಾರ್ಲರು.
ಹಾ ಹಾ
ಮತ್ತು ಉಡುಪಿಯಲ್ಲಿದೆ.
ಉಡುಪಿಯಲ್ಲೂ ಇದೆ ಇದೆಯಲ್ಲ? ಹಾ ಹಾ ಹಾ
ಹೌದು ಹೌದು, ಉಡುಪಿಯಲ್ಲಿ ಸ್ಟಾರ್ಟ್ ಆಗ್ತದೆ ಈಗ, ಒಂದಾಗಿದೆ, ಇನ್ನೊಂದು ಮೂರು ಒಮ್ಮೆಗೆ ಬರ್ತದೆ.
ಹಾ ಹಾ ಉಡುಪಿಯಲ್ಲಿ ಎಲ್ಲಿದೆ ಸರ್?
ಉಡುಪಿಯಲ್ಲಿ ಈಗ ಜಯಲಕ್ಷ್ಮಿ ಬಟ್ಟೆ ಅಂಗಡಿ ಆವರಣದ ಒಳಗೆ ಓಮ್ ಕೆಫೆ ಅಂತ ಇದೆ, ಅಲ್ಲಿ ಮಾಡಿದ್ದೇವೆ.
ಹಾ ಹಾ
ಆಮೇಲೆ ಉಡುಪಿ ಕೋರ್ಟಿನ ಎದುರೊಂದು ಬರ್ತಾ ಇದೆ, ಚರ್ಚಿನ ಎದುರೊಂದು ಬರ್ತಾ ಇದೆ, ಮತ್ತೊಂದು ಅಜ್ಜರ್ಕಾಡು ಭುಜಂಗ ಪಾರ್ಕಲ್ಲಿ ಬಹಳ ದೊಡ್ಡದು.
ಹಾ ಓ, ಉಡುಪಿಯಲ್ಲಿ ಹಾಗಾದ್ರೆ ಮೂರು ಬರ್ತಾ ಇದೆ.
ಹೌದು,
ಸೊ ಹಾಗಾದ್ರೆ ನೋಡಿ, ಉಡುಪಿ ಖಂಡಿತವಾಗಿ ಮಂಗಳೂರಿನ ಇದಕ್ಕೆ ಬನ್ನಿ. ಸೊ ಒಂದಷ್ಟು ಬೇರೆ ಬೇರೆ ತಿನಿಸುಗಳು ಕೂಡ ಇದೆ. ಅದೇ ರೀತಿಯಾಗಿ ಉಡುಪಿಯವರು ಮಂಗಳೂರಿಗೆ ಬರಬೇಕಾಗಿಲ್ಲ, ಮಂಗಳೂರಿಗೆ ದಯವಿಟ್ಟು ಬನ್ನಿ, ಆದ್ರೆ ಮಂಗಳೂರಿಗೆ ಬರಬೇಕಾಗಿಲ್ಲ. ಉಡುಪಿಯಲ್ಲೂ ಮೂರು ಕಡೆ ಇವರ ಬ್ರಾಂಚ್ಗಳು ಆಗ್ತವೆ. ಸೊ ಅಲ್ಲಿ ಇದನ್ನ ಸವಿಬಹುದು ಒಮ್ಮೆ ಅಂತೂ. ಅಂದ್ರೆ ಹೌದು, ಮಂಗಳೂರು, ಉಡುಪಿ ನಮ್ಮ ಐಸ್ ಕ್ರೀಮ್ ಕ್ಯಾಪಿಟಲ್, ಇಲ್ಲೇ ಬೇರೆ ಬೇರೆ ರೀತಿಯಾದಂತಹ ಕ್ವಾಲಿಟಿ ಐಸ್ ಕ್ರೀಮ್ಗಳು ಬರ್ತವೆ. ಆದ್ರೂ ಕೂಡ ಈ ಒಂದು ಐಸ್ ಕ್ರೀಮ್ ಟೇಸ್ಟ್ ಮಾಡಿ ಒಮ್ಮೆ, ಆಮೇಲೆ ಖಂಡಿತ ನಾನಂತೂ ಒಂದು ಐದಾರು ಫ್ಲೇವರ್ ತಿಂದೆ, ಎಲ್ಲದಕ್ಕೂ ಕೂಡ ನಾನು ಫಿದಾ.
ನೀವು ಇನ್ನೂ ಜಾಸ್ತಿ ತಿನ್ನಲಿಲ್ಲ.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ನನಗೊಂದು ನೀವು ನೇರವಾಗಿ ಇಲ್ಲಿ ಕೌಂಟ್ರಿಗೆ ಬಂದು ಕೇಳಿದ್ದೇನೆ ಅಂತ ಹೇಳಿದ್ರೆ, ಹಿಂದೊಮ್ಮೆ ಬಂದಿದ್ದೇನೆ, ಖುಷಿ ಆಯಿತು, ಅದಕ್ಕೆ ಅಕ್ಕನ ಮಗಳನ್ನು ಮತ್ತೆ ಕರ್ಕೊಂಡ್ ಬಂದಿದ್ದೇನೆ ಅಂತ.
ಹೌದು,
ಸರ್, ಈ ರೀತಿ ಯಾವುದೇ ಒಂದು ಸಂಸ್ಥೆ ಅಥವಾ ಪ್ರಾಡಕ್ಟಿಗೆ ಈ ರಿಪೀಟೆಡ್ ಕಸ್ಟಮರ್ಸ್ಗಳನ್ನು ಪಡೆಯೋದು ತುಂಬ ನಿಜವಾಗಿ ಚಾಲೆಂಜಿಂಗು.
ಅದೇ
ಹೀಗಿರುವಾಗ ಈ ಪಬ್ಬಿ ಅಣ್ಣ, ಸೊ ನಮಗೆ ತುಂಬ ಆತ್ಮೀಯರು, ಉಡುಪಿಯವರು, ಸೊ ಅವರು ಮಂಗಳೂರಲ್ಲಿ ಒಂದು ಈ ಒಂದು ಐಸ್ ಕ್ರೀಮ್ ಪಾರ್ಲರು ಅಥವಾ ಕೆಫೆಯನ್ನು ಶುರು ಮಾಡಿರೋದು. ಸರ್, ನಿಮ್ಮ ಫೀಡ್ಬ್ಯಾಕ್, ನೀವು ಹಿಂದೊಮ್ಮೆ ಬಂದಿದ್ರಿ ಅಂದರೆ ಇದರ ಒಂದು.
ಸರ್, ಆ್ಯಕ್ಚುಲಿ ನನಗೆ ನನ್ನ ಫ್ರೆಂಡ್ ಒಬ್ಬರು ಇದನ್ನು ಇಂಟ್ರೊಡ್ಯೂಸ್ ಮಾಡಿಸಿದ್ರು. ಆ್ಯಕ್ಚುಲಿ ಭಾಳ ಒಳ್ಳೆದುಂಟು ಅಂದರೆ ಅವರು ಇಲ್ಲಿ ಟೇಸ್ಟ್ ಮಾಡೋ ಮುಂಚೆ ಬೇರೆ ಕಡೆ ಬ್ಯಾಂಗ್ಳೂರಲ್ಲೆಲ್ಲ ಟೇಸ್ಟ್ ಮಾಡಿದರು. ಸೊ ಇಲ್ಲಿ ಬಂದು ಅವರು ಟೇಸ್ಟ್ ಮಾಡಿಸಿದ್ರು ನನಗೆ. ಎಕ್ಸಲೆಂಟ್ ಇತ್ತು. ನಾನು ತುಂಬ ನ್ಯಾಚುರಲ್ ಫ್ರೂಟ್ ಹಾಕಿರುವಂಥ ಐಸ್ ಕ್ರೀಮ್ಸ್ಗಳನ್ನೆಲ್ಲ ತಿಂದಿದ್ದೇನೆ. I felt this ice cream is fantastic actually. ತುಂಬ ಟೇಸ್ಟಿಯಾಗಿದೆ ಮತ್ತು ನ್ಯಾಚುರಲ್ ಫ್ರೂಟ್ಸ್ಗಳು ಜಾಸ್ತಿ ಸಿಗ್ತದೆ ನಿಮಗೆ. So I felt nice. So ನಾನು ನನ್ನ ಫ್ರೆಂಡ್ಸ್ಗಳಿಗೆಲ್ಲ ರೆಫರ್ ಮಾಡ್ತಾ ಇರ್ತೇನೆ ಇಲ್ಲಿ ಬನ್ನಿ ಅಂತೇಳಿ.
Yes sir, thank you thank you sir.
Thank you.
ನಿಮ್ಮ ಹೆಸರು?
ವಿನೋದ್ ಅಂತ.
ವಿನೋದ್ ಅಂತ. Thank you sir.
Chocolate ಯಾಕ?